Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಒಂದೇ ಕೈಯಲ್ಲಿ ಮಾಡ್ರಿ.
We wanna chase the night, wanna dance to the light, pull the stars from the sky, just two hearts running wild.
ಹಾ, ಈಗ ಸರಿ ಆಯ್ತು.
Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. We laugh so loud.
Hello friends, welcome back to the channel Krupa Malnad. ನಾನು ಕೃಪಾ. ಇದು ಗುಡ್ ಆಫ್ಟರ್ನೂನ್ ಆಗಿದೆ. ಸ್ನಾನ ಎಲ್ಲ ಮುಗಿಸಿ ನಿನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗ್ ಇದ್ದು ಹಳೆ ಮನೆ ಕಡೆ ಹೋಗ್ತಾ ಇದ್ದೀವಿ. ನಾನು ಚಿನ್ನಿ, ಶಿಲ್ಪ ಮುಂಚೆನೇ ಹೋಗಿದ್ಲು, ಸ್ಮಿತಾ ಇನ್ನೂ ಬಂದಿರಲಿಲ್ಲ, ಇವತ್ತು ಸಂಜೆ ಬಂದ್ಲು ಸ್ಮಿತಾ. ಮಳೆ ಸ್ವಲ್ಪ ಕಡಿಮೆ ಆಗಿತ್ತು, ಅವಾಗವಾಗ ಬರ್ತಿತ್ತು, ಅವಾಗವಾಗ ಹೋಗ್ತಾಯಿತ್ತು. ಹಾಗಾಗಿ ನೋಡ್ಬೋದು ಎಲ್ಲ ರೋಡ್ ಮಧ್ಯ ಮಧ್ಯ ಗುಂಡಿಗಳಲ್ಲಿ ನೀರು ನಿಂತಿದೆ. ಹಳ್ಳಿಗಳಲ್ಲಿ ಗಣಪತಿ ಹಬ್ಬದ ತಯಾರಿ ಹೇಗೆಲ್ಲ ಇರುತ್ತೆ ಮತ್ತು ಗಣಪತಿ ಹಬ್ಬಕ್ಕೆ ಏನೆಲ್ಲ ಅಡುಗೆಗಳನ್ನ ಹಿಂದಿನ ದಿನವೇ ತಯಾರಿ ಮಾಡ್ಕೊತಾರೆ ಅನ್ನೋದನ್ನು ಕೂಡ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನಾನು ತುಂಬ ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ಟ್ರೈಪೋಡನ್ನು ನಾನು ಮರೆತು ಮನೆಯಲ್ಲೇ ಬಿಟ್ಟು ಹೋಗಿಬಿಟ್ಟಿದ್ದೆ. ಹಾಗಾಗಿ ತಮ್ಮ ಫಿಶ್ ಟ್ಯಾಂಕನ್ನ ಕ್ಲೀನ್ ಮಾಡ್ತಾ ಇದ್ದ. ಎಲ್ಲ ಮೀನುಗಳನ್ನು ತೆಗೆದು ಒಂದು ಕಡೆ ಹಾಕಿ, ಒಂದಿತ್ತು ಈಗ ಎರಡು ಮಾಡ್ಕೊಂಡಿದ್ದಾನೆ. ಎಷ್ಟು ನೀಟಾಗಿ ಅದನ್ನು ಮೇಂಟೈನ್ ಮಾಡ್ತಾನೆ ಅಂದರೆ, ಆ ಮರಿ ಹಾಕವನೇ ಬೇರೆ, ಅದೆಲ್ಲ ಏನೇನೋ ಒಂಥರ ಮಾಡ್ತಿರ್ತಾನೆ. ಅದು ಫುಲ್ ಕೆಲಸ ಅವಂದೇ. ನಮ್ಮ ಮನೇಲಿ ಯಾವಾಗಲೂ ಒಂದಿತ್ತು ಟ್ಯಾಂಕು, ಅವ್ನು ಎರಡು ಮಾಡ್ಕೊಂಡಿದ್ದಾನೆ. ಅದು ಏನೋ ಕಷ್ಟ ಮಾಡ್ಕೊಂಡಿದ್ದಾನೋ ಏನೋ, ಅದು ಕ್ಲೀನ್ ಇಡೋದೆಲ್ಲ ತುಂಬಾ ಕಷ್ಟ. ಅವನಿಗೆ ಸ್ವಲ್ಪ ಪ್ರಾಣಿಗಳು ಆ ಥರದ್ದೆಲ್ಲ ಇಷ್ಟ ಆಗುತ್ತೆ, ಹಾಗಾಗಿ ಅವನು ಅದನ್ನೆಲ್ಲ ಮಾಡ್ತಾ ಇದ್ದಾನೆ. ನಾವು ಹೋಗೋಷ್ಟೊತ್ತಿಗೆ ಸುಮಾರೆಲ್ಲ ಕೆಲಸಗಳು ನಡೀತಾನೆ ಇತ್ತು. ಇದು ಹಾಲ್ಗರ್ಗೆ ಅಂತ ಹೇಳ್ತಾರೆ. ಅದಕ್ಕೆ ನಮ್ಮ ಶೋಭಾಂಟಿ ಅಮ್ಮ ಇದ್ರಲ್ವ, ಅಜ್ಜಿ ಮಾಡಿ ಇಟ್ಟಿದ್ದರು. ಅದನ್ನು ಅಜ್ಜಿ ನಾದಿ ಕೊಟ್ಟರು. ಆಮೇಲೆ ನಾನು ಅಜ್ಜಿ ಇಬ್ಬರು ಸೇರಿ ಹಾಲ್ಗರ್ಗೆನ ಮಾಡಿದ್ವಿ. ಇದು ಗೋಂದು ಅಂತಾರೆ ಗೊತ್ತಾ, ಅಂದರೆ ಮೈದಾ ಹಿಟ್ಟನ್ನು ಇದು ಮಾಡ್ತಾ ಇದ್ದಾರೆ, ಮಂಟಪಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಹಾಗೆಯೇ ಹೋಳಿಗೆಗೆ ನಾನೇ ಹೂರ್ಣನ ಅಲ್ಲ ಕಣ್ಕನ ನೆನೆಸ್ದೆ. ಇದು ಕರಿಗಡುಬು ಮಾಡೋದಕ್ಕೆ, ಹಾಗೆಯೇ ಶಂಕರಪೊಳೆ ಮಾಡೋದಕ್ಕೆ ಅಂತ ಹೇಳಿ ಇದೆಲ್ಲ ನಾನು ವೀಡಿಯೋಗಳನ್ನ ಮಾಡ್ಕೊಂಡಲೇ ಇಲ್ಲ. ಇದನ್ನೆಲ್ಲ ಈಗ ನಾವು ಮಾಡಬೇಕು. ಹಾಗೆಯೇ ತಂಗಿ ನಾನು ಮಾತಾಡ್ತಾ ನಿಂತಿದ್ವಿ.
ಅವ್ನು ಅದೇ ಮಾಡ್ತಾನೆ, ದಿನ ಗೊತ್ತಾಯ್ತಾ?
ಅದೇ ನಾನು ಹಂಗೆ ನೋಡ್ತಾ ಇದ್ನಾ, ಆಮೇಲೆ ಅಲ್ಲಿ ಅದು ಆಯ್ತಲ್ಲ, ಈಗ ಹಣ್ಣುಗಳು, ಮಲ್ನಾಡು ಹಣ್ಣುಗಳು ಅವೆಲ್ಲ ಇದು ಮಾಡ್ತಾರೆ.
ಬರೀ ಹಣ್ಣು ತಿಂತಾನೆ. ಹಾ, ಅದೀಗ ಊರ್ ಬದಿ ಹಣ್ಣೆ ಸಿದ್ದಾಪುರದವ.
ಈ ಕಡೆನಾ? ಹೌದು, ಅದಕ್ಕೆ ಅಂತ ಈ ಕಡೆ ಹಣ್ಣೇ ತೋರ್ಸೋದವ.
ಅವ್ರು ಇಷ್ಟು ಮನೆ ನೋಡು, ಅಷ್ಟು ಹಣ್ಣು ಬೆಳೆಸ್ಯಾರಂತೆ. ಅದಕ್ಕೆ ಅವನು ಸ್ವಲ್ಪ ನಾನು ಫೇಮಸ್ ಆಗ್ಬೇಕು ಅಂತ ಹೇಳಿ ಇರೋ ಬರೋ ಹಣ್ಣೆಲ್ಲ ತಿಂತಾನೆ.
ಹಾ, ಕಾಡಿಗೆಲ್ಲ ಹೋಗಿ ಅವ್ನು ಯಾಕಂದ್ರೆ ಒಂದು ಹಣ್ಣು ಹಾಕಿ, ಸಳೆ ಹಣ್ಣು ಅಣ್ಣ ಇದು ಭಾಳ ತಿನ್ಬೇಡ, ವಾಂತಿ ಜಾಸ್ತಿ ಆಗುತ್ತೆ ಅಂತ ಯಾರೋ ಕಮೆಂಟ್ ಹಾಕಿದ್ರು.
ಅವನದೇ ಕ್ಲಿಕ್ ಆಗ್ತೈತೆ ಕಣೆ, ನಲ್ವತ್ತು ಸಾವಿರ ಐವತ್ತು ಸಾವಿರ ಎಲ್ಲ ಇದಾಗ್ತೈತಿ.
ಆಗುತ್ತೆ ಆಗುತ್ತೆ, ಒಂದೊಂದ್ಸಲ ಮಿಲಿಯನ್ ಗಟ್ಟಲೆ ಆಗ್ಬಿಡುತ್ತೆ.
ಅದನ್ನು ಸಣ್ಣ ಪುಟ್ಟ ಆಕ್ಟಿಂಗ್ ಎಲ್ಲ ಮಾಡ್ತಾನ.
ಚೆನ್ನಾಗಿ ಇದಾಗುತ್ತೆ.
ಹಾಂ, ಮಂಗನಂಗೆ ಮಾತಾಡ್ತಾನ.
ಬ್ರಾಹ್ಮಿನ್ಸ್ ಅನ್ಸುತ್ತಲ್ಲ, ಬ್ರಾಹ್ಮಿನ್ಸ್.
ಹಾಂ, ಬ್ರಾಹ್ಮಿನ್ಸ್, ಅದೇ ಬ್ರಾಹ್ಮಿನ್ಸ್ ಥರ ಆಡೋದು ಅಷ್ಟೇ.
ಹ್ಮ್, ಹಾಗೆ. ನೋಡು, ಬಾಬಾ ಸಣ್ಣ ಸಣ್ಣ ಹಣ್ಣು ಕಂಡ್ರೆ ಎಷ್ಟು ಸಣ್ಣ ಸಣ್ಣ.
ಅಪ್ಪ ಎಷ್ಟು ಕಡಿಮೆ ಗೊತ್ತಾ? ಒಳಗಡೆ ಹೋಗ್ತಾನೆ ಅವ್ನು. ಇಷ್ಟು ಹಣ್ಣು ತಿನ್ನಲ್ಲ, ಒಂದು ರೂಪಾಯಿ ದುಡ್ಡು ಕೊಟ್ಟಿಲ್ಲ. ಅಣ್ಣ ಹಿಂಗೆ ರಿವ್ಯೂ ಮಾಡ್ತೀನಿ ಅನ್ನೋರು ತಗೊಳ್ಳೋಣ ಅಂತ ಎರಡು ಹಣ್ಣು ಅವರೇ ಚಾಕುನು ಕೊಡೋದು ಹೆಚ್ಕೊಂಡು ತಿನ್ನಕ್ಕೆ. ನಾವೇ ಹಚ್ಚ ಹೆಚ್ಕೊಂಡು ತಿನ್ಬೇಡ, ನಮ್ಮನೇಲಿ ಬಿಡಿಸಿ ತಿನ್ಬೇಕಂತ ಹೇಳಿ ವಿಡಿಯೋ ಮಾಡ್ತಿದ್ವು. ಆ, ಆಮೇಲೆ ಅಣ್ಣ ಆ, ಬನ್ನಿ ನೀವು ನಮ್ಮ ತೋಟಕ್ಕೆ ಬನ್ನಿ ಹಾಗೆ. ಈಗ ಆಮೇಲೆ ಇದು ಆಮೇಲೆ ಇದು ಈಗ ಕೆಲವೊಬ್ರು ಇದು ಹೊಸ ಹೊಸದೆಲ್ಲ ಓಪನ್ ಮಾಡಿರ್ತಾರೆ ನೋಡು ಕೆಫೆಸ್ ಎಲ್ಲ, ಅವ್ರಿಗೆ ಈಗ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಬೆಂಗಳೂರಿಂದ ಆಚೆ ಕಡೆ ಮೂವತ್ತು ಕಿಲೋಮೀಟರ್.
ಆರ್ಗ್ಯಾನಿಕ್ ಅಂತ ಅವರು ಊಟ ಮಾಡಿ ಅಲ್ಲಿಂದಲೇ ಕೊಡ್ತಾರಂತಲ್ಲ. ಹಾ ಹಾ, ಅವರೇ ಕರೀತಾರೆ.
ಹಾಲ್ಗರ್ಗೆ ಹಿಟ್ಟು ತುಂಬ ಬಿಸಿ ಇತ್ತಲ್ವ, ಹಾಗಾಗಿ ಅದು ತಣ್ಣಗಾಗಲಿ ಅಂತ ಸುಮ್ಮನೆ ಇದ್ವಿ. ಈಗ ಬಿಸಿ ತಣ್ಣಗಾಗಿತ್ತು. ಈಗ ಅಜ್ಜಿ ಅದನ್ನು ನಾದಿ ಕೊಡ್ತಾ ಇದ್ದಾರೆ. ಹಾಲ್ಗರ್ಗೆ ಮಾಡೋದು ಹೇಗೆಂದರೆ, ನೀರು ಅರ್ಧ, ಅರ್ಧ ಹಾಲು, ಸ್ವಲ್ಪ ನಾವು ಕಾಯಿ ರುಬ್ಬಿ ಹಾಕ್ತೀವಿ. ಅಜ್ಜಿ ಕಾಯಿ ರುಬ್ಬಿ ಹಾಕಲಿಲ್ಲ, ಕಾಯಿ ರುಬ್ಬಿ ಕಾಯಿ ಹಾಲನ್ನು ತೆಗೆದು ಹಾಕ್ತಾರೆ. ನಾವು ರೊಟ್ಟಿ ಹಿಟ್ಟೆಲ್ಲ ಹಿಟ್ಟು ಕೂಡಿಸ್ತೀವಲ್ವ, ಅದೇ ಥರ ನಾವು ದೇವರಿಗೆ ನೈವೇದ್ಯಕ್ಕೆ ಮಾಡೋದ್ರಿಂದ ಆದರೆ ಹೀಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಅಕ್ಕಿನ ತೊಳೆದು ಹಾಕಿ ಅದನ್ನು ಹಿಟ್ಟು ಮಾಡಿಸ್ಬೇಕು. ಅವಾಗೆಲ್ಲ ಬೀಸಕಲ್ಲಲ್ಲಿ ಬೀಸ್ತಾ ಇದ್ದರು. ತೊಳೆದು ಹಾಕಿ ಹಿಟ್ಟು ಮಾಡಿಸಿದ್ರೆ ಗರಿ ಗರಿಯಾಗಿ ಬರುತ್ತೆ. ಅದು ಮಾಡೋಕ್ಕಾಗಲ್ವಲ್ಲ, ಹಾಗಾಗಿ ನೀವು ಒಣ ಅಕ್ಕಿ ಹಿಟ್ಟಿರುತ್ತಲ್ವ, ಮನೆಗೆ ರೊಟ್ಟಿಗೆ ಮಾಡಿಸಿರ್ತೀವಲ್ವ, ಅದನ್ನು ಕೂಡ ಮಾಡ್ಬೋದು. ಮುಖ್ಯವಾಗಿ ಏನಪ್ಪ ಅಂದರೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಎಲ್ಲರಿಗೂ ಇದನ್ನು ಮಾಡೋಕ್ಕೆ ಬರೋದಿಲ್ಲ. ಕೆಲವೊಬ್ಬರು ನಮ್ಮ ಹಳೆ ಮನೆ ಅಜ್ಜಿ ಎಲ್ಲ ಇದ್ರಲ್ಲ, ಅವರು ನಾವೆಲ್ಲ ಇದನ್ನು ಮಾಡಬೇಕಿದ್ರೆ ನಾವು ಆ ಕಡೆ ಸೈಡಿಗೆ ಕುತ್ಕೊಂಡು ಹೊಸಿಬೇಕಾಗಿತ್ತು. ಅವರೊಬ್ಬರು ಮಾತ್ರ ಹಾಲ್ಗರ್ಗೆನ ಕರೀತಾಯಿದ್ರು. ಇದು ಸ್ವಲ್ಪ ಡಮ್ ಡಮ್ ಅಂತ ಬಾಂಬ್ ಥರ ಸಿಡಿಯುತ್ತೆ. ಹಾಗಾಗಿ ನಾನು ಕರೆದೆ, ನಾನು ನನಗೆ ಕರೆದು ಅಭ್ಯಾಸ ಇದೆ, ಹಾಗಾಗಿ ನಾನು ಕರೆದೆ. ಅಜ್ಜಿ ಹೆದರ್ತಾರೆ, ಅವ್ರು ಕರೀಲಿಲ್ಲ. ಅದು ಒಬ್ಬೊಬ್ಬರ ಕೈಯಲ್ಲಿ ಆಗಲ್ಲ ಅಂತ ಹೇಳ್ತಾರೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ಅದಕ್ಕೆ ನಾನು ಒಂದು ಪ್ಲ್ಯಾನ್ ಏನು ಮಾಡ್ತೀವಿ ಅಂದರೆ, ಇದು ಗಾಳಿ ಆಡಬೇಕಲ್ವ, ಹಾಗಾಗಿ ನಾನು ಕಡ್ಡಿಲಿ ಚುಚ್ಚಿಬಿಡ್ತೀನಿ. ಈ ಥರ ಚುಚ್ಚೋದ್ರಿಂದ ಗಾಳಿ ಚೆನ್ನಾಗಿ ಆಡುತ್ತೆ. ಮತ್ತು ಚೂರು ಗಂಟಿರಬಾರ್ದು, ನೀವು ಎಷ್ಟು ಚೆನ್ನಾಗಿ ನಾದ್ಕೊತೀರೋ ಅಷ್ಟು ಚೆನ್ನಾಗಿ ಬರುತ್ತೆ ಹಾಲ್ಗರ್ಗೆ. ಇದೊಂಥರ ಟ್ರೆಡಿಷ್ನಲ್ ರೆಸಿಪಿ ಇದು. ನಮ್ಮ ಲಿಂಗಾಯತರಲ್ಲಿ ಎಲ್ಲರೂ ಮಾಡೇ ಮಾಡ್ತಾರೆ. ಅದು ನಮ್ಮ ಮಲೆನಾಡಲ್ಲಿ ನಮ್ಮ ಲಿಂಗಾಯತರು ಅಂತ ಅಲ್ಲ, ಬೇರೆ ಎಲ್ಲರೂ ಮಾಡ್ತಾರೆ. ಇದಕ್ಕೆ ಅವರು ಕೋಳಿ ಕಜ್ಜಾಯ ಅಂತ ಹೇಳ್ತಾರೆ. ನಾನ್ ವೆಜ್ ಮಾಡಿ ಇದನ್ನು ಮಾಡ್ತಾರೆ, ಅವರು ಕಜ್ಜಾಯ ಅಂತಾರೆ. ನಾವು ಇದಕ್ಕೆ ಹಾಲ್ಗರ್ಗೆ ಅಂತ ಹೇಳ್ತೀವಿ. ಅಂದರೆ ಹಾಲಲ್ಲಿ ಮಾಡೋದ್ರಿಂದ ಹಾಲ್ಗರ್ಗೆ ಅಂತ ಹೇಳ್ತೀವಿ. ನಾದಬೇಕಿದ್ರೂ ಅಷ್ಟೇ, ಒಂಚೂರು ಕೈಗೆ ಹಾಲು ಹತ್ಕೊ ಹಚ್ಕೊಂಡು ಹಚ್ಕೊಂಡು ನಾದಬೇಕಾಗುತ್ತೆ. ಮತ್ತು ನಾನು ಹೊಸಿತಾ ಇದ್ದೀನಿ ಗೊತ್ತಾ, ಅದಕ್ಕೂ ಅವಾಗೂ ಅಷ್ಟೇ ಕೈಗೆ ಸ್ವಲ್ಪ ಹಾಲು ಹಚ್ಕೊಂಡು ಹೊಸಿಯೋದ್ರಿಂದ ಚೆನ್ನಾಗಿ ಬರುತ್ತೆ. ಇದನ್ನು ಮಸ್ಟ್ ಟ್ರೈ ಮಾಡಿ ಅಂತ ಹೇಳೋದಕ್ಕೂ ನನಗೆ ಭಯ ಆಗುತ್ತೆ. ಆದರೆ ಈ ಥರ ಹೋಲ್ ಮಾಡಿ ಮಾಡಿ ಏನೂ ಆಗೋದಿಲ್ಲ. ನಾನು ಇದರ ರೆಸಿಪಿನ ನನ್ನ ಹಳೆಯ ವೀಡಿಯೋಗಳಲ್ಲಿ ಶೇರ್ ಕೂಡ ಮಾಡಿದ್ದೀನಿ. ಅವಾಗೆಲ್ಲ ನಾನು ತುಂಬ ರೆಸಿಪಿ ವಿಡಿಯೋ ಮಾಡ್ತಾಯಿದ್ದೆ ಅಲ್ಲ, ಆವಾಗ ಶೇರ್ ಮಾಡಿದ್ದೀನಿ. ಒಂದು ಸಲ ಎಲ್ಲ ಈ ಥರ ಮಾಡಿ ಇಟ್ಕೊತೀವಿ. ಆ ನಂತರ ಇದನ್ನು ಕರಿಯೋದಕ್ಕೆ ಶುರು ಮಾಡ್ತೀನಿ. ಅಜ್ಜಿ ನಾದಿ ಕೆಲವೊಂದೆಲ್ಲ ಹೊಸ್ತು ಕೊಡ್ತಾಯಿದ್ರು. ಆಮೇಲೆ ನಾನು ಕೂಡ ಅದನ್ನೆಲ್ಲ ಸೇರಿಸಿ ಈ ಥರ ಮಾಡಿ ಇಟ್ಕೊತಾ ಇದ್ದೀವಿ. ನೋಡಿ, ಈ ಥರ ಎಲ್ಲ ಹೊಸ್ತು ಹೊಸ್ತು ನಾನು ಎಲ್ಲದಕ್ಕೂ ಹೋಲ್ ಮಾಡಿ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಾಗಿತ್ತು. ನನಗಂತೂ ಆ ಕರೆದಾಗ್ಲೇ ತಿಂದುಬಿಡೋಣ ಅನ್ನಿಸ್ತಾ ಇತ್ತು. ಇದು ಕಂಚಿ ಹಣ್ಣು ಅಂತ ಉಪ್ಪಿನಕಾಯಿನ ಹಾಕ್ತಾರೆ. ನಮ್ಮಲ್ಲಿ ಗಣಪತಿ ಹಬ್ಬಕ್ಕೆ ಆ ಉಪ್ಪಿನಕಾಯಿ ಬೇಕೇ ಬೇಕು ನೈವೇದ್ಯಕ್ಕೆ. ಆಮೇಲೆ ಕೆಸಿನ ಸೊಪ್ಪಿನ ಪಲ್ಯ ಅದೆಲ್ಲ ಬೇಕೇ ಬೇಕು. ಹಾಗೆಯೇ ಕೆಲಸದವ್ರು ಕೂಡ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆ ಆಗಿತ್ತಲ್ವ, ಅವರಿಗೆ ತಿಂಡಿ ಟೈಮ್ ಇರುತ್ತೆ, ಆವಾಗ ತಿಂಡಿಗೆ ಬಂದಿದ್ದರು. ಹಾಗಾಗಿ ಚಿಕ್ಕಮ್ಮ ಆ ಕಡೆ ಟೀ ಮಾಡ್ತಾಯಿದ್ರು, ನಾನು ಈ ಕಡೆ ಹಾಲ್ಗರಿಗೆನ ಕರಿತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again.
ಹೇಳಿದ್ಯಾ? ಮತ್ತೆ
We wanna chase the night, wanna dance to the light, pull the stars from the sky, just two hearts running wild.
ಹೇಳಾರಲ್ಲ. ಈಗ ಮಧ್ಯಾಹ್ನ ಅವ್ರಿಗೆ ಊಟಕ್ಕೆ ಹಾಕ್ಕೊಡಕ್ಕೆ ಬರ್ತೀನಿ. ಪತ್ರೊಡೆ ನಾನೇ ಒಗ್ಗರಣೆ ಹಾಕ್ಕೊಡ್ತೀನಿ.
Never sleep, never stop.
ಹಾಂ ಹಾಂ ನಾವು ಹಾಕ್ತೀವಿ ಸ್ವಲ್ಪ.
As we shout from the top, we're gonna, we're gonna be,
ಒಗ್ಗರಣೆಗೆ ಹಾಕ್ತಾರವರು, ನಾನು ಹಾಂ ಹಾಂ ತುಂಬ ಅಲ್ಲ, ಸ್ವಲ್ಪ ಅಲ್ಲ.
we're gonna, we're gonna be two hearts running wild.
ಹಾಂ ಹಾಂ
The moonlight.
ಹಾಲ್ಗರಿಗೆ ಮುಗೀತು. ಆ ಕಡೆ ಅಜ್ಜಿ ನನಗೆ ಇದನ್ನು ಎಲೆನ ಉದ್ದು ಕೊಡ್ತಾಯಿದ್ರು. ನಾನು ಈ ಕಡೆ ನಿಂತ್ಕೊಂಡು ತುಂಬಿ ತುಂಬಿ ಕರಿಗಡುಬನ್ನ ಕರಿತಾ ಇದ್ದೆ. ಒಂದು ಕರಿಗಡುಬು ಅದು ತುಂಬಿದ್ದು ಯಾಕೋ ಇದಾಗ್ಬಿಡ್ತು. ಆಮೇಲೆ ಅದೊಂಥರ ಖಾರದು ಅಂತ ಹೇಳ್ತಾರೆ, ಅದಾಯಿತು. ಹಾಗೆಯೇ ಚಿಕ್ಕಮ್ಮ ಕೂಡ ಬಂದರು. ನಾನು ಮಾಡ್ತಾಯಿದ್ದೆ ಅಲ್ಲ ಆವಾಗ ಕೆಲಸದವರಿಗೆಲ್ಲ ತಿಂಡಿ ಕೊಟ್ಟು ಅವ್ರು ಆಮೇಲೆ ತುಂಬಿ ತುಂಬಿ ಕೊಡ್ತಾಯಿದ್ರು, ನಾನು ಕರಿತಾ ಇದ್ದೆ. ಒಂಥರ ಎಲ್ಲರೂ ಮನೇಲಿ ಕೆಲಸ ಮಾಡಿದ್ರೆ ಕೆಲಸ ಮಾಡಿದ್ದೇ ಗೊತ್ತಾಗಲಿಲ್ಲ ನಮಗೆ, ಅಷ್ಟು ಈಸಿಯಾಗಿ ಆಗೇ ಹೋಯಿತು. ಹಾಗೆಯೇ ಕೊನೆಗೆ ಈ ಥರ ಶಂಕರಪೊಳೆನ ಮಾಡಿದ್ವಿ. ನಾವು ಅದೇ ಹಿಟ್ಟಲ್ಲೇ ಮಾಡಿ ಚೂರು ಸಕ್ಕರೆ ಪುಡಿ ಉದುರಿಸಿದ್ವಿ ಅಷ್ಟೇ. ನಾನು ಚಿನ್ನಿಗೆ ಮಾಡಿದ್ದೆಲ್ಲ ಆ ಥರ ಮಾಡಲಿಲ್ಲ, ಅಂದರೆ ಇದು ನೈವೇದ್ಯಕ್ಕಷ್ಟೇ ಅಲ್ವಾ, ಹಾಗಾಗಿ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ವಿ. ಇದು ಟಕ್ಕು ಅಂತ ಹೇಳ್ತಾರೆ, ಹಸಿಮೆಣಸಿರುತ್ತೆ ಗೊತ್ತಾ, ಅದನ್ನು ಮೊಸರು ಮತ್ತು ಉಪ್ಪು ಹಾಕಿ ಬೇಯಿಸ್ತಾರೆ. ನಾನು ಇದಕ್ಕೊಂಚೂರು ಬೆಲ್ಲ ಹಾಕ್ತೀನಿ, ಚಿಕ್ಕಮ್ಮ ಬರೀ ಮೊಸರು ಹಾಕಿ ಬೇಯಿಸ್ತಾರಂತೆ. ಅದು ಊಟದ ಜೊತೆ ನಂಚ್ಕೊಂಡು ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದು ಎಲ್ಲ ಮೆಣಸು ಬರೋದಿಲ್ಲ, ಕಡ್ಡಿಗಾಯಿ ಅಂತ ಬರುತ್ತೆ. ನಮ್ಮ ಹಳ್ಳಿ ಕಡೆ ಉದ್ದುದ್ದ ಮೆಣಸಿರುತ್ತೆ, ಆ ಮೆಣಸಲ್ಲಿ ಮಾಡ್ತಾರೆ. ನಮ್ಮ ಚಿಕ್ಕಪ್ಪಂಗೆ ಭಾಳ ಇಷ್ಟ ಅದು. ಹಾಗಾಗಿ ಒಂದೊಂದು ದೊಡ್ಡ ಪಾತ್ರೆಯಲ್ಲಿ ಚಿಕ್ಕಮ್ಮ ಮಾಡಿ ಇಡ್ತಾರಂತೆ. ಹಾಗೆಯೇ ಎಡೆಗೆಲ್ಲ ನೀಡೋದಕ್ಕೆ ಅಂತ ಹೇಳಿ ನಾವು ಸಣ್ಣ ಸಣ್ಣದಾಗಿರೋ ಹೋಳಿಗೆನ ಮಾಡ್ತಾ ಇದ್ವಿ. ತಿನ್ನೋದಕ್ಕಾದರೆ ದೊಡ್ಡ ಹೋಳಿಗೆ ಮಾಡ್ತೀವಿ, ಎಡೆಗೆಲ್ಲ ಹಾ ಇಡೀ ಇಡೀ ಹೋಳಿಗೆ ಎಲ್ಲ ಹಾಕಬೇಕಲ್ವ, ಹಾಗಾಗಿ ಹೋಳಿಗೆ ಕೂಡ ಮಾಡಿ ಆಯಿತು. ಚಿಕ್ಕಮ್ಮ ತುಂಬಿ ಕೊಟ್ಟರು, ನಾನು ಈ ಕಡೆ ಹೋಳಿಗೆನ ಬೇಯಿಸ್ತಾ ಇದ್ದೆ. ಹಾಗೆಯೇ ಇದು ನಿನ್ನೆ ತೋರಿಸಿದ್ದೆ ಗೊತ್ತಾ ವೀಡಿಯೋದಲ್ಲಿ, ಮಕ್ಕಳಿಗೆಲ್ಲ ಅಂತ ಹೇಳಿ ಇದನ್ನು ಮಾಡಿದರು, ಕೆಸಿನ ಸೊಪ್ಪಿನ ಪಲ್ಯ ಮಾಡಿದರು. ನಾನು ಮಾಡಿದೆ ಅಲ್ಲ ಅದು, ಅದು ಎಡೆಗೆ ಅಂತ ನಾನು ಪಲ್ಯ ಮಾಡಿರೋದು. ಹಾಗೆ ಮೆಣಸಿನ್ಕಾಯಿ ಪಲ್ಯನೂ ಅನ್ಬೋದು, ನಾವು ಅದಕ್ಕೆ ಟಕ್ಕು ಅಂತ ಹೇಳ್ತೀವಿ. ಹಾಗೆಯೇ ಚಿಕ್ಕಮ್ಮ ಮಾವಿನಕಾಯಿ ಸಾಸಿವೆ ಮಾಡಿದರು, ಎಂಥ ಚೆನ್ನಾಗಿತ್ತು ಗೊತ್ತಾ. ಇಷ್ಟೆಲ್ಲ ಐಟಮ್ ಇತ್ತು ಇವತ್ತು ಊಟಕ್ಕೆ. ಮಾವಿನಕಾಯಿ ಸಾಸಿವೆ ನಿಜ ಹೇಳ್ತೀನಿ, ನಂಗೆ ಈಗ ಎಡಿಟಿಂಗ್ ಮಾಡಬೇಕಿದ್ರು ಬಾಯಲ್ಲಿ ನೀರು ಬರುತ್ತೆ. ನಮ್ಮ ಚಿಕ್ಕಪ್ಪ ಮುನ್ನೂರ ಅರವತ್ತೈದು ದಿನವೂ ಇದೊಂದೇ ಊಟ ಮಾಡೋದಂತೆ. ಚಿಕ್ಕಮ್ಮ ದೊಡ್ಡ ದಬ್ರಿಲಿ ಸಾರು ಮಾಡಿದರು, ಎಲ್ಲರೂ ಇದ್ದಾರೆ ಅಂತ. ಆದರೆ ಯಾರೂ ಆ ತಿಳಿ ಸಾರು ಹೆಚ್ಚಿಗೆ ಊಟನೇ ಮಾಡಲಿಲ್ಲ, ಎಲ್ಲ ಮಾವಿನಕಾಯಿ ಸಾಸಿವೆ ಹಾಕ್ಕೊಂಡು ಊಟ ಮಾಡಿದ್ವಿ. ಮಾವಿನಕಾಯಿ ಸಾಸಿವೆ ಅಂದರೆ ಮಾವಿನಕಾಯಿನ ಸಣ್ಣ ಸಿಪ್ಪೆ ಕೆತ್ತಿ ಬಿಸಿಲಲ್ಲಿ ಒಣಗಿಸಿದ್ರಂತೆ ತುರಿದು, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ರಂತೆ. ಅದನ್ನೆಲ್ಲ ಮಾವಿನಕಾಯಿ ಸಾಸಿವೆ ಮಾಡ್ತಾಯಿದ್ರು. ಹಾಗೆಯೇ ಹೊರಗಡೆ ಗಂಡು ಮಕ್ಕಳೆಲ್ಲ ಸೇರಿ ಮಂಟಪ ಮಾಡ್ತಾಯಿದ್ರು ಗಣಪತಿಗೆ. ಇಲ್ಲಿ ನಾನು ಮತ್ತು ಅಜ್ಜಿ ಸೇರಿ ತಂಬಿಟ್ಟು ಮತ್ತು ಎಳ್ಳು ಉಂಡೆ ಮಾಡಿದ್ವಿ. ಇದು ನೈವೇದ್ಯಕ್ಕೆ ಬೇಕಾಗುತ್ತೆ, ಹಾಗಾಗಿ ನಾನು ಯಾವತ್ತೂ ತಂಬಿಟ್ಟಿನ ಉಂಡೆ ಮಾಡಿರಲಿಲ್ಲ, ನಾನು ನೋಡೂ ಇರಲಿಲ್ಲ ಮಾಡೋದು ಹೇಗೆ ಅಂತ. ಇವತ್ತೇ ಫಸ್ಟ್ ಟೈಮ್ ಮಾಡಿ ನೋಡಿದೆ ನಾನು, ತುಂಬ ಈಸಿ. ಹಾಗೆಯೇ ಹೋಳಿಗೆ ಮಾಡೋದಕ್ಕೆ ಶುರು ಮಾಡಿದ್ವಿ. ಎಡೆಗೆ ಹೋಳಿಗೆ ಆಗಿತ್ತು. ಇದು ನಮಗೆಲ್ಲ ತಿನ್ನೋದಕ್ಕೆ ಅಂತ ಹೋಳಿಗೆ ಮಾಡ್ತಾಯಿದ್ರು. ಆ ಕಡೆ ಗ್ರೈಂಡ್ರಲ್ಲಿ ಹೂರಣ ರೆಡಿ ಆಗ್ತಾಯಿತ್ತು. ಅಷ್ಟರೊಳಗೆ ನಾನು ಚಿಕ್ಕಮ್ಮ ಸೇರಿ ಗುಮ್ಮನ್ನು ಮಾಡೋಣ ಅಂತ ಮಾಡಿ ಇಟ್ಕೊತಾ ಇದ್ವಿ. ಒಂದು ಸಲ ಎಲ್ಲ ಮಾಡಿ ಇಟ್ಕೊಂಡ್ರೆ ಒಬ್ಬರು ತುಂಬಿಕೊಟ್ರೆ ಒಬ್ಬರು ಹೋಳಿಗೆ ಉದ್ದಿದ್ರೆ ಒಬ್ಬರು ಬೇಯಿಸೋಕ್ಕಾಗುತ್ತೆ ಅನ್ನೋ ಇದರಲ್ಲಿ ಹೋಳಿಗೆನ ಮಾಡೋದಕ್ಕೆ ರೆಡಿ ಮಾಡಿದ್ವಿ. ಇಷ್ಟೆಲ್ಲ ಇತ್ತು ಹಳ್ಳೀಲಿ ಹೆಂಗಿರುತ್ತೆ ಗೊತ್ತಾ, ಒಂದು ನಿಮಿಷನೂ ಪುರ್ಸೊತ್ತಿರೋದಿಲ್ಲ. ಹಬ್ಬದ ದಿನ, ಹಬ್ಬ ಹಿಂದಿನ ದಿನ, ಹಾಗೆಯೇ ಹಬ್ಬ ಆಗಿ ಮಾರನೇ ದಿನ ಗೊತ್ತಲ್ವ, ಪಾತ್ರೆ ತೊಳೆದು ಎಲ್ಲ ಮೇಲೆ ಸೇರಿಸ್ಬೇಕು, ಅದೆಲ್ಲ ಕೆಲಸ ಇರುತ್ತೆ. ಒಂದು ವಾರದಿಂದ ಹಬ್ಬದ ಪ್ರಿಪ್ರೇಷನ್ ಇರುತ್ತೆ ಹಳ್ಳಿಗಳಲ್ಲಿ. ಮನೆ ಕ್ಲೀನ್ ಮಾಡು, ಅದು ಇದು ಅಂತ ಗೊತ್ತಲ್ವ, ಅಷ್ಟು ಕೆಲಸ ಇರುತ್ತೆ. ಹೂರಣ ಸ್ವಲ್ಪ ತೆಳುವಾಗಿತ್ತು ಅಂತ ಅನ್ನಿಸ್ತು ಅದು ಗ್ರೈಂಡ್ರಿಗೆ ಹಾಕಿದಾಗ. ಆಮೇಲೆ ಅದು ಗಟ್ಟಿ ಆಯಿತು ಸ್ವಲ್ಪ ಹೊತ್ತು ಆದ ನಂತರ. ಹಾಗೆಯೇ ಹೊರಗಡೆ ಮಕ್ಕಳೆಲ್ಲ ಪಳಿಯುಳಿಕೆ ಅಂತ ಕಟ್ತಾರಲ್ವ, ಅದಕ್ಕೆ ಚಿಕ್ಕಪ್ಪ ಎಲ್ಲ ತರಕಾರಿಗಳನ್ನ ತೊಗೊಂಡು ಬಂದಿದ್ದ. ಸ್ಮಿತಾ ಬಂದಿದ್ಲು ಅಷ್ಟೊತ್ತಿಗೆ. ಸ್ಮಿತನ ಮಗಳು ನಮ್ಮ ಚಿನ್ನಿ, ಹಾಗೆಯೇ ಎಲ್ಲ ಮಕ್ಕಳು ಸೇರಿ ರೆಡಿ ಮಾಡ್ತಾಯಿದ್ದಾರೆ. ಅಷ್ಟೊತ್ತಿಗೆ ನಮ್ಮ ಅತ್ತೆ ಮಗ ಕೂಡ ಬಂದ. ಇದು ನಮ್ಮದು ಹಳ್ಳಿ ಬಂಡಿ ಚೌಡಮ್ಮ ಅಂತ ಇರುತ್ತಲ್ವ, ಅದನ್ನು ತೊಳೆದ್ಬಿಟ್ಟು ಈ ಥರ ಅದಕ್ಕೆ ಕೊಬ್ಬರಿ ಎಣ್ಣೆನ ಹಚ್ಚಿ, ಆನಂತರ ಭಸ್ಮ ಹಚ್ಚಿ, ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇದನ್ನು ಕೂಡ ರೆಡಿ ಮಾಡ್ತಾ ಇದ್ದಾರೆ.
ಎಂತ ಮಾಡದಾ ನೀವು ಹಾಸ್ಟೆಲ್ ರಜಾ ಕೊಡ್ಬೇಕಪ್ಪ.
ಆ ಕಡೆ ನೋಡಿ ಮಂಟಪ ಕೂಡ ರೆಡಿ ಆಗ್ತಾ ಇದೆ. ತುಂಬ ಸಿಂಪಲ್ಲಾಗಿ ಮನೆಯವರೇ ಮಾಡ್ತಾರೆ. ಮುಂಚೆ ಎಲ್ಲ ಯಾರನ್ನಾರು ಕರೆಸಿ ಮಾಡ್ತಾಯಿದ್ರು, ಇವಾಗ ಎಲ್ಲ ಮನೆಯವರೇ ಮಾಡ್ತಾ ಇದ್ದಾರೆ. ಆ ಹೂವಿಂದು ಅದು ಇದು ಎಲ್ಲ ಸಿಗುತ್ತಲ್ವ, ಅದನ್ನೇ ಅವಾಗೆಲ್ಲ ರಾತ್ರಿ ಹನ್ನೆರಡು ಗಂಟೆ, ಒಂದು ಗಂಟೆ, ಎರಡು ಗಂಟೆ ತನಕ ಮಾಡ್ತಾಯಿದ್ರು.
ಹಾ,
ಇವಾಗೆಲ್ಲ ಬೇಗ ಬೇಗ ಮಾಡಿ ಮುಗಿಸ್ಕೊತಾ ಇದ್ದಾರೆ.
ಈ ಟೆಸ್ಟ್ ಊಫಿ ಸಾರ್ ಅಂತಾರೆ.
ಹಾ, ಬೈದ್ ಒಂದ್ ಸ್ವಲ್ಪ ಬೈಸ್ಕೊಂತಾರಷ್ಟೇ.
ಅದೇ.
ಮೊನ್ನೆ ಸ್ಪೋರ್ಟ್ಸ್ ದಿನ ಸ್ಪೋರ್ಟ್ಸ್ ಅನ್ನಷ್ಟೇ ಕಳಿಸ್ತಾರೆ ಅಂತ ಗೊತ್ತಾಗಿ ನೋಡೋ ಆಸೆ ಇರ್ತದಲ್ಲ, ಯಾರನ್ನು ಬಿಡ್ಲಿಲ್ಲ.
ಹಾ ಹಾ ಹಾ.
ಎರಡು ಜನ ಕಾಂಪೌಂಡ್ ಹಾರಿ ಗೇಟ್ ಹಾರಿ ಹೋದ್ರು. ಕಂಡು ಹಿಡಿದು ಏನೋ ಪೊಲೀಸ್ ಸ್ಟೇಷನ್ ಕಳಿಸ್ಬೇಕು ಅಂತ ಅನ್ಕೊಂಡು ಇಲ್ಲೆಲ್ಲ ಕೆಲವೊಬ್ರು ಇವರು ಕಾಂಪೌಂಡ್ ಹಾರಿ ಹೋಗ್ಯಾರ, ಕೆಲವೊಬ್ರು ಹೇಳ್ದೆ ಕೇಳ್ದೆ ಬಸ್ ಹತ್ಕೊಂಡು ಹೋಗಿದ್ರು.
ಅಲ್ಲ, ನೆಕ್ಸ್ಟ್ ಸೇರಿಸ್ತೀರಾ ಅವ್ರನ್ನ ಸ್ಕೂಲಿಗೆ?
ಏನಾಗಿಲ್ಲ ಬೇಕಾ, ಬಿಡಕ್ಕಾಗೋದಿಲ್ಲಲೇ.
ಹಾ ಹಾ.
ಏನ್ ಮಾಡಕ್ಕಾಗಲ್ಲ.
ಹಾಂ, ಹೊಡೆದು ನಾ ಬರ್ತೀನಿ ಅಂತ ಹೇಳಿ ನನ್ನ ಫೋನಿಗೆ ಫೋನ್ ಹೊಡೆಯಕ್ಕೆ ಆಯಿತಾ?
ಈಗ ಮುಂದೆ ಎಂತದ ಇವ ಡಬ್ಬ.
ಈಗ ಹೋಳಿಗೆ ಮಾಡೋ ಟೈಮ್. ಇದಕ್ಕೆ ಹಸ್ರು ಒಲೆ ಅಂತ ಹೇಳ್ತಾರೆ. ನಮ್ಮ ಮಲೆನಾಡಲ್ಲಿ ಎಲ್ಲರ ಮನೇಲೂ ಇರುತ್ತೆ ಇದು. ಅಡುಗೆ ಮಾಡೋಕ್ಕೆ ಮಾತ್ರ ತುಂಬಾ ಚೆನ್ನಾಗಾಗುತ್ತೆ. ಕೈಗೆ ಜಳ ಹೊಡೆಯೋದಾಗಲಿ, ಹೊಗೆ ಆಗಲಿ ಆ ಥರದ್ದು ಏನೂ ಬರೋದಿಲ್ಲ, ಚೆನ್ನಾಗಾಗುತ್ತೆ. ಅದು ಹೋಳಿಗೆ ಕಟ್ಟು, ಅದಕ್ಕೇನು ರುಬ್ಬಿ ಏನೂ ಹಾಕಿಲ್ಲ. ಹೋಳಿಗೆ ಬೇಳೆ ಸಾರು ಅಂತ ಹೇಳ್ತೀವಲ್ಲ ನಾವು, ನೀವೆಲ್ಲ ಒಬ್ಬಟ್ಟು ಸಾರು ಅಂತೀರ. ಹಾಗೆಯೇ ಶಿಲ್ಪ ತುಂಬಿ ಕೊಡ್ತಾ ಇದ್ಲು, ಚಿಕ್ಕಮ್ಮ ಹೋಳಿಗೆನ ಉತ್ತಾ ಇದ್ದರು, ನಾನು ಹೋಳಿಗೆನ ಬೇಯಿಸ್ತಾ ಇದ್ದೆ. ಇದಕ್ಕೆ ಹೋಳಿಗೆ ಹಂಚು ಅಂತ ಹೇಳ್ತಾರೆ. ಇದರಲ್ಲಿ ಎರಡು ಮೂರು ಈ ಥರ ಚೆನ್ನಾಗಿ ಬೇಯುತ್ತೆ. ಮತ್ತು ಇದು ಗ್ಯಾಸಲ್ಲಿ ಇಡೋಕ್ಕೆ ಬರೋದಿಲ್ಲ. ಗ್ಯಾಸಲ್ಲಿ ಇಡೋದು ಕೂಡ ಈಗ ಸಿಗುತ್ತಂತೆ, ಒಂದೇ ಬೇಯೋ ಥರದ್ದು ಕೂಡ ಹಂಚು ಸಿಗುತ್ತೆ ಅಂತ ಚಿಕ್ಕಮ್ಮ ಹೇಳಿದ್ರು. ನನಗೆ ಅಷ್ಟು ಗೊತ್ತಿಲ್ಲ, ಯಾಕಂದರೆ ಮಣ್ಣಿಂದಲ್ವ ಒಡೆದೋಗುತ್ತೆ ಏನೋ ಅಂತ ಅಂದ್ಕೊಂಡೆ ನಾನು. ಒಲೆಯಲ್ಲಿ ಮಾತ್ರ ಇದು ತುಂಬ ಚೆನ್ನಾಗಿ ಆಗುತ್ತೆ. ಹೋಳಿಗೆನೂ ಅಷ್ಟೇ, ಒಂದು ಬೇಯೋ ಜಾಗದಲ್ಲಿ ಎರಡು ಇಲ್ಲ ಮೂರು ಬೇಯುತ್ತೆ. ಸ್ವಲ್ಪ ಇದರಲ್ಲಿ ಬೇಯಿಸೋದು ಕೈ ಕುತ್ತಿದ್ರೆ ಮಾತ್ರ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಒಳ್ಳೆ ನಾನ್ ಸ್ಟಿಕ್ ತವಾ ಇರೋದೆಯಲ್ಲ ಆ ಥರ ಆಗ್ತಾಯಿತ್ತು. ಹಾಗೆಯೇ ನಾವು ಸ್ವಲ್ಪ ಹೊತ್ತು ಹೋಳಿಗೆ ಮಾಡಿ ಆಮೇಲೆ ಸಂಜೆ ತಿಂಡಿ ಎಲ್ಲ ಇರುತ್ತೆ. ನಮ್ಮ ಹಳೆ ಮನೇಲಿ ಹೆಂಗಪ್ಪ ಅಂದರೆ ಬೆಳಗ್ಗೆ ಹೇಗೆ ತಿಂಡಿ ತಿಂತಾರೋ ಹಾಗೆಯೇ ಸಂಜೆ ಕೂಡ ತಿಂಡಿ ತಿನ್ನೋದು. ರಾತ್ರಿ ಅವ್ರು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಅವ್ರು ಊಟ ಮಾಡೋದು. ಹಾಗೆಯೇ ನಾನು ಪತ್ರೊಡೆ ಮಾಡಿದ್ದೆಲ್ಲ ಅದನ್ನು ಕೂಡ ಎಲ್ಲರೂ ಇದ್ರಲ್ವ, ಹಾಗಾಗಿ ಒಗ್ಗರಣೆ ಹಾಕೋಣ ಅಂತ ಈಗ ಹಾಕ್ತಾಯಿದ್ದೀನಿ. ಚಿನ್ನಿ ಹೋಗಿ ಪತ್ರೊಡೆನ ತಂದ್ಲು. ಅದು ಮಧ್ಯಾಹ್ನನೇ ಊಟಕ್ಕೆ ಒಗ್ಗರಣೆ ಹಾಕೋದು ಅನ್ನೋ ಪ್ಲ್ಯಾನಲ್ಲಿತ್ತು. ಮಧ್ಯಾಹ್ನ ಚಿನ್ನಿ ಹೋಗಲೇ ಇಲ್ಲ ತರೋದಕ್ಕೆ, ಇಲ್ಲೇ ಉಳಿದ್ಬಿಟ್ಲು. ಹಾಗಾಗಿ ಸಂಜೆ ಅವಳನ್ನ ಕಳಿಸಿದ್ದೆ, ಹೋಗಿ ತೊಗೊಂಡು ಬಂದ್ಲು ಅವಳು. ಆ ಕಡೆ ಚಿಕ್ಕಮ್ಮ ಆ ಗ್ಯಾಸಲ್ಲಿ ಹೋಳಿಗೆನ ಮಾಡ್ತಾಯಿದ್ರು, ನಾನು ಈ ಕಡೆ ಪತ್ರೊಡೆಗೆ ಒಗ್ಗರಣೆನ ಹಾಕ್ತಾಯಿದ್ದೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand
ಈ ತೆಂಗಿನಕಾಯಿ ಕೊಡ್ತಾರಲ್ಲ ಹಾಗೆ ಹಂಗಲ್ಲ ಲೇ ಮೋಟ ಮೂರು ಈಗ ಎರಡು.
ಕವರ್ ಬಿಚ್ಚಿ ಎಲ್ಲ ಒಂದು ಬುಟ್ಟಿಗೆ ಹಾಕಿಟ್ಟಿ ನೋಡು.
We're gonna, we're gonna be two hearts running wild.
ನಿಂಗೆ ದೋಸೆ ಬೇಕಾ? ಬೇಡ, ನೀರು ಕುಡಿ.
ಬಿಸಿನೀರು ಇದಾವ ಮತ್ತೆ ನೀವು ತಣ್ಣೀರು ಪಣ್ಣೀರು ಕುಡ್ದು.
ಇಲ್ಲಪ್ಪ, ತಣ್ಣೀರೇ ಕುಡಿತೀನಿ. ಮಲಗ್ಬೇಕಾದ್ರೆ ಮಾತ್ರ ಒಂದು ಲೋಟ ಬಿಸಿ ಕುಡಿತೀನಿ.
ಕೊಡ್ಲೇನ ಚಿನ್ನಿ?
ಅವಾಗ ಬಲೂನ್ ಕಟ್ತಿದ್ವಿ, ಅದು ಮಜಾ ಇರೋದು. ತಗೊಳಮ್ಮ. ಕಟ್ಟ ಇದ್ಲು, ಅಲ್ಲೇ ಕರಿತಿದ್ದಾಳೆ. ಮೋಟುಗ ನಿರಂಜನಗ ತಿಂಡಿ ಕೊಟ್ಟು ಸೌಟು ನಿರಂಜನ ಕುಂತ್ಕೊಂಡು ಅಲ್ಲಿ ಮಟ್ಟ ತಂದು ಕಲ್ಲು ರೋಡ್ ಸೈಡಿಗೆ ಕುಂದಿಸ್ತಾರ ಕಲ್ಲ, ಯಾರ ಮನೆ ಹತ್ರ ತಂದು ಕಟ್ತಾರ. ಬೈಕಿಗೆ ಸೈಡ್ ಕ್ರಾಸ್ ಆಗಿತ್ತಲ್ಲ, ಬೈಕಿಗೆ ಸೈಡ್ ಕೊಟ್ರು. ಕಲ್ಲಿಗೆ ಹೋಗಿ ಹೊಡಿತತಿ ಅಂದ್ರೆ ಕಲ್ಲು ಹತ್ರ ಹೋಗಿ ಬಿಡಿಸಿ ಮತ್ತೆ ಒಳ್ಳೆ ಏಕ್ದಮ್ ಏನು ಮಾಡ್ಬೇಕು ಅಂತ ಗೊತ್ತಾತೋ ಇಲ್ಲೋ, ಯಾವ್ದು ಬ್ರೇಕ್ ಬ್ರೇಕ್
ಎಂತ ಹಾಂ
ಅವನು ಎಲ್ಲ ಅವನಿಗೆಲ್ಲ ಹೇಳಿಲ್ಲ ಅವರು.
ಹಾಂ
ಇದು ವಿಲೇವ್ರ ಗ್ಯಾಂಗ್ ಅಷ್ಟೇ.
ಹಾಂ
ಹ್ಮ್.
ಅದೇ ಈರುಳ್ಳಿ ಹಾಕಿಲ್ಲೇನಪ್ಪ ಇದಕ್ಕೆ? ನೀವು ಈರುಳ್ಳಿ ಹಾಕಲ್ಲ ಆಂಟಿ ಇದಕ್ಕೆ?
ಅಲ್ಲ.
ಅಲ್ಲಿ ತನಕ ಪತ್ರೊಡೆ ತಿಂಡಿ.
ಬಂದು ಅಲ್ಲೇ ಹೋಗ್ಬೇಕು.
ಹಾಂ
ನಾನು ನೋಡಕ್ ಹೋಗ್ತಿದ್ನಲ್ಲ ಅವಾಗ,
ಅಯ್ಯೋ ಭಾಳ ಇಷ್ಟ ಅದು ಕಣ.
ಹ್ಞೂ ನನಗೂ ಅಷ್ಟೇ.
ನೆನಪಿತಾ?
ನಮ್ ತಲೆಗೂ ಮುಟ್ಕೋಬೋದು ಆಗುತ್ತೆ ಅವನ್ನ.
ನಂದಿನಿಗ ನೋಡಕ್ ಹೋಗ್ತಿದ್ವಿ ನಾವು.
ಹ್ಞೂ ಹ್ಞೂ
ತುರ್ಬಿಗೆ ಹಾಕ್ತಾರೆ ಕಿತ್ಲೆ.
ಇದು ಹೊಸಮನೆ ಆದ್ಮೇಲೆ
ಇದೆಂತದ್ ಹಿಂಗೆ?
ಇದನ್ನ ಹಾಕಂಡ್ರಿ ತುರ್ಬಿಗೆ.
ಏ, ಇದಂತ್ರ ಮಾತ್ರ
ಇದನ್ನು ಇದನ್ನು ಹಂಗೆ ಮಾಡ್ಬೋದು ನೋಡಿದೆ.
ಅದ್ ಹಂಗ್ ಬರ್ತಿಲ್ಲ, ಇಲ್ಲಿ ಕಟ್ಟಾಗತ್ ಮಧ್ಯ.
ಹೌದಾ?
ಇದೆ.
ಕೊಡಿ ಕೊಡು, ಮಾಡ್ತೀನಿ. ಹಂಗಲ್ಲ ಕೊಡು. ಇಲ್ಲ ನೋಡಿಲ್ಲ.
ಇದು ದೊಡ್ಡದು ಸ್ವಲ್ಪ, ಇದು ದೊಡ್ಡದು ಸ್ಮಿತಾ, ಅದು
ನಂಗೆ ಅಪ್ಪನ ಫೋನ್ ಮಾಡಿದ್ದೆ, ನಂಗೆ ಸೌಂಡ್ ಕೇಳಿಸೋದೇ ಇಲ್ಲ
ಹಾ,
ಸಣ್ಣದು.
ನನಗೆ.
ಅದು ಬರ್ತಾ ಇಲ್ಲ, ಮಧ್ಯ ಕಟ್ಟಾಗಿದಾವ ಅನ್ಸುತ್ತೆ.
ಅದಾ? ಹೋ. ಹಬ್ಬದ ಹಾಂ ಊಟ ಮಾಡೋಣ. ಹಬ್ಬದ ಪ್ರಿಪ್ರೇಷನ್ ವ್ಲಾಗು ಹೆಂಗೆ ಬರುತ್ತೋ ನನಗೆ ಗೊತ್ತಿಲ್ಲ, ಯಾಕಂದರೆ ನಾನು ಮಾತು ಆಡಿಲ್ಲ. ಹೋದಾಗಿಂದ ಫುಲ್ ಅಲ್ಲೇ ಹಳೆ ಮನೇಲೇ ಬ್ಯುಸಿ ಆಗಿಬಿಟ್ವಾ. ನಾನು ಬಂದಾಗ ಎಂಟು ಗಂಟೆ ಆಗಿತ್ತು. ಅಮ್ಮ ಫೋನು ಒಂದು ನಿಮಿಷ. ಅಮ್ಮಂಗೆ ಫೋನು ಏನಾಯಿತು ಅಂದರೆ, ಅಮ್ಮನ ಅತ್ತೆ ಮನೆಯವರು ತೀರೋದ್ರು, ಅಂದರೆ ನಮ್ಮ ಅಮ್ಮಂಗೆ ಮಾವ ತೀರೋದ್ರು. ಈಗ ಜಸ್ಟು ನಾನು ಬಂದು ಕುತ್ಕೊಂಡೆ, ಅಷ್ಟೊತ್ತಿಗೆ ಚಿಕ್ಕಮ್ಮ ಫೋನ್ ಮಾಡಿದ್ಲು. ಅವರೆಲ್ಲ ಅಲ್ಲಿಗೆ ಹೋಗ್ತಾರಂತೆ. ಅದೇ ಅದು ಹಬ್ಬ ಹೆಂಗೆ ಮಾಡೋದು ಅನ್ನೋದು ಗೊತ್ತಿಲ್ಲ. ನಾನು ಹೋಗಲ್ಲ, ಅಮ್ಮ ಹೋಗ್ತಾರೆ. ನಾನು ಇಲ್ಲಿ ಮನೆಯಲ್ಲಿ ನಮ್ಮ ಅಡುಗೆ ಎಲ್ಲ ಮಾಡ್ಕೊಡ್ತೀನಿ, ಎಡೆ ಎಲ್ಲ ಮಾಡಿಕೊಂಡು ರೇಣುಕಕ್ಕ ಬರ್ತಾಳಲ್ಲ. ಬೇರೆ ದಿನ ಆಗಿದ್ರೆ ನಾನು ಹೋಗ್ತಾ ಇದ್ದೆ ನಮ್ಮ ಮನೆಯವ್ರ ಜೊತೆಗೆ. ಅವರು ಫೋನ್ ಮಾಡ್ತಾಯಿದ್ರು ಅಮ್ಮ, ನಾನು ಇರೋದಿಲ್ಲ, ನಾಳೆ ಒಂಚೂರು ಬಂದು ಎಮ್ಮೆ ಎಲ್ಲ ಕಟ್ಟೋದೆಲ್ಲ ಇರುತ್ತಲ್ವ ಅಂತ. ಅದು ಸಿಕ್ಕಿರಲಿಲ್ಲ ರೇವಣ್ಣಂಗೆ ಫೋನು. ಅದೇ ಈಗ ಮತ್ತೆ ಅವನೇ ಫೋನ್ ಮಾಡಿದ್ದಾನೆ, ಏನೋ ಎತ್ತ ಅಂತ ಮಾತಾಡ್ತಾ ಇದ್ದಾರೆ. ಹಬ್ಬದ ಪ್ರಿಪ್ರೇಷನ್ ಬ್ಲಾಗ್ ಹೇಗೆ ಅಂದರೆ, ನಾನೇ ಮಾತೇ ಆಡಿಲ್ಲ ಇಲ್ಲಿ. ನಾನು ಅಲ್ಲಿ ಹಳೆ ಮನೆಗೆ ಹೋದ್ನ ಫುಲ್ ಬ್ಯುಸಿ ಆಗಿಬಿಟ್ಟೆ. ಹಾಗಾಗಿ ವೀಡಿಯೋಗಳು ಎಷ್ಟು ಬೇಕೋ ಅಷ್ಟಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಅಮ್ಮನೂ ಬಂದಿರಲಿಲ್ಲ ಇಲ್ಲೇ. ಅವರಿಗೆ ನಿನ್ನೆ ಚಕ್ಲಿ ಇದಾಯ್ತು, ನಾದಿದ್ರಲ್ವ, ಕೈ ನೋವಾಗಿತ್ತು. ನಾವು ಒಂದು ಸ್ವಲ್ಪ ಮಾಡಿದ್ವಿ, ಅದು ಯಾಕೋ ಒಲೆ ಮೇಲೆ ಚೆನ್ನಾಗಿ ಆಗಲೇ ಇಲ್ಲ. ಆಮೇಲೆ ಅವರು ಕೆಳಗಡೆ ಕುತ್ಕೊಂಡು ಇದರಲ್ಲೇ ಮಾಡಿದ್ರು, ತವಾದಲ್ಲೇ ಮಾಡಿದ್ರು, ಅಂದರೆ ಇದು ಗ್ಯಾಸಲ್ಲೇ ಮಾಡಿದ್ರು. ಆಮೇಲೆ ಚೆನ್ನಾಗಿ ಆಗ್ತಾ ಬಂತು. ಅದರಲ್ಲಿ ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿ ಆಗಲೇ ಇಲ್ಲ. ಆಮೇಲೆ ನಾನೇ ಮಾಡ್ತೀನಿ, ನೀವೆಲ್ಲ ಹೋಗ್ರಿ ಅಂದ್ರೆ ನಾವು ಹಾಗೆ ದೋಸೆ ತಿನ್ಕೊಂಡು ಹಾಗೆ ನಾವು ಮನೆಗೆ ಬಂದ್ವಿ. ನಾವು ಬಂದಾಗ ಎಂಟು ಕಾಲೇನೋ ಆಗಿತ್ತು. ಬಂದು ಸುಮಾರು ಹೊತ್ತಾಯಿತು. ಏನಾಗಿತ್ತು ಅಂದರೆ ಮೊಬೈಲಲ್ಲಿ ಸ್ಪೇಸೇ ಇರಲಿಲ್ಲ. ಹಾಗಾಗಿ ಎಲ್ಲ ವೀಡಿಯೋಗಳನ್ನ ಡಿಲೀಟ್ ಮಾಡಿಕೊಂಡು ಎಲ್ಲ ಲ್ಯಾಪ್ಟಾಪಿಗೆ ಹಾಕ್ಕೊಂಡು ಮಾಡ್ತಾ ಇದ್ದೆ. ನಾನು ಹಬ್ಬ ಒಂದು ಎರಡು ಮೂರು ದಿನದ ಮುಂಚೆ ವ್ಲಾಗ್ಗಳಂತೂ ಬಂದಿಲ್ಲ. ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ತಲೆನೋವು, ಎಡಿಟಿಂಗು ಮಾಡೋಕ್ಕೂ ಆಗಿಲ್ಲ. ಹಾಗಾಗಿ ವೀಡಿಯೋಗಳ ಹಾಕಲಿಲ್ಲ. ಅದು ಯಾವಾಗ ವಿಡಿಯೋ ಹಾಕ್ತೀನಿ ಅನ್ನೋದು ನನಗೆ ಈ ವಿಡಿಯೋ ಮಾಡಬೇಕಿದ್ರೆ ಇನ್ನೂ ನನಗೆ ಐಡಿಯಾ ಇಲ್ಲ. ನೋಡೋಣ ಹೆಂಗಾಗುತ್ತೆ ಹಂಗೆ ಹಾಕ್ತೀನಿ ವೀಡಿಯೋಗಳನ್ನ. ತುಂಬ ಜನರಿಗೆ ಅವಾಗ ಅನಿಸ್ಬೋದು ಯಾಕೆ ವೀಡಿಯೋಗಳನ್ನ ಹಾಕಿಲ್ಲ ಹಾಕಿಲ್ಲ ಅಂತ. ನೋಡೋಣ. ನಾನೇನು ಇಲ್ಲಿ ಬಂದ ಮೇಲಂತೂ ಎಡಿಟೂ ಮಾಡಿಲ್ಲ, ಈ ಮೊಬೈಲು ಮುಟ್ಟಿಲ್ಲ. ಅಂದರೆ ಕರೆಕ್ಟಾಗಿ ಪ್ರಾಪರಾಗಿರೋ ವೀಡಿಯೋಗಳನ್ನ ಮಾಡ್ಕೊಳ್ಳೋಕ್ಕೆ ಯಾಕೋ ಆಗ್ತಾಯಿಲ್ಲ ನನಗೆ. ನಾನು ಸುಮ್ಮನೆ ಇದ್ದೀನಿ, ಯಾಕೋ ಮನಸ್ಸೇ ಇಲ್ಲ ಮಾಡೋದಕ್ಕೆ. ಹಾಗಾಗಿ ಒಂದೊಂದ್ಸಲ ನಾವು ಮನಸ್ಸಿನ ಮಾತು ಕೂಡ ಕೇಳಬೇಕಾಗುತ್ತಲ್ವ. ಹಾಗಾಗಿ ನಮ್ಮದು ವ್ಲಾಗರ್ಗಳದ್ದು ಹೆಂಗಾಗುತ್ತೆ ಗೊತ್ತಾ, ಪ್ರತಿ ಒಂದನ್ನು ನಾವು ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಆ ಯೋಚನೆಯಲ್ಲೇ ನಮ್ಮದು ಜೀವನ ಅರ್ಧ ಕಳೆದು ಹೋಗ್ಬಿಟ್ಟಿರ್ತೀವಿ. ಹಾಗಾಗಿ ಈ ಸಲ ನಾನು ಅಷ್ಟೆಲ್ಲ ತಲೆ ಕೆಡಿಸ್ಕೊಂಡು ವಿಡಿಯೋ ಮಾಡಬಾರ್ದು ಅಂದ್ಕೊಂಡಿದ್ದೆ. ಹಾಗಾಗಿನೇ ಹೆಚ್ಚಿಗೆ ಹೆಚ್ಚಿಗೆ ವಿಡಿಯೋಗಳನ್ನ ನಾನು ಮಾಡಿಲ್ಲ. ನಾನು ಹೋಗ್ಬೇಕಿದ್ರೆ ಹಳೆ ಮನೆಗೆ ಟ್ರೈಪಾಡ್ ಕೂಡ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಅರ್ಜೆಂಟಿಗೆ.
ಹಾಗಾಗಿ ನಾನು ಅಲ್ಲೂ ವಿಡಿಯೋಗಳನ್ನ ಅಷ್ಟು ವರ್ಷದಷ್ಟು ನೀಟಾಗಿ ಮಾಡ್ಕೊಂಡಿಲ್ಲ. ಮತ್ತು ಹಾಗೆ ಬೇಗನೂ ಬಂದ್ವಿ ಕೂಡ. ಚಿನ್ನಿ ಅಲ್ಲೇ ಇದ್ದಾಳೆ. ಅದೇ ಅವರೆಲ್ಲ ಮಂಟಪ ಎಲ್ಲ ರೆಡಿ ಮಾಡ್ತಾಯಿದ್ರು. ನಾವು ಮಾಡ್ತೀವಿ ನೀವು ಹೋಗ್ರಿ ಅಕ್ಕ ಅಂದರೆ, ಯಾಕಂದರೆ ನಾವು ಹೋಗಿದ್ದು ಹನ್ನೊಂದುವರೆಗೆ. ಹೋದಾಗಿಂದನೂ ನಾವು ಒಂದು ಐದು ಐದು ನಿಮಿಷನೂ ಕುತ್ಕೊಂಡಿಲ್ಲ, ಎಲ್ಲ ಕೆಲಸ ಮಾಡಿಕೊಟ್ಟು ಬಂದ್ವಿ. ಅದಕ್ಕೇ ನಾವು ಸ್ನಾನ ಮಾಡ್ದಳೆ ಹಾಗೆ ಮಡಿಲೇ ಹೋಗಿದ್ದೆ. ಹಬ್ಬದ ಪ್ರಿಪ್ರೇಷನ್ ಹೀಗಿತ್ತು ನಮ್ಮ ಮನೆದು. ಯಾರಿಗಾದರೂ ಇಷ್ಟ ಆಗಿರ್ಬೋದಾ ಅಂತ ವೀಡಿಯೋ ಅಷ್ಟು ಕರೆಕ್ಟಾಗಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ನನಗೆ ಒಂಥರ ಸಮಾಧಾನ ಇಲ್ಲ. ನನಗೆ ವೀಡಿಯೋಗಳು ನನಗೆ ಸಮಾಧಾನ ಕೊಟ್ಟರೆ ಮಾತ್ರ ಆ ವೀಡಿಯೋನ ನಾನು ಪೋಸ್ಟ್ ಮಾಡೋಕ್ಕಾಗಲಿ ಎಡಿಟ್ ಮಾಡೋಕ್ಕಾಗಲಿ ಒಂಥರ ಖುಷಿ ಅನಿಸುತ್ತೆ. ಇವತ್ತು ಯಾಕೋ ನಂಗೆ ಅರ್ಧಂಬರ್ಧ ಅರ್ಧಂಬರ್ಧ ಥರ ಅನ್ನಿಸ್ತಾ ಇತ್ತು. ಅಷ್ಟೇ, ಮತ್ತೇನೂ ಇಲ್ಲ. ಈ ಪ್ರಿಪ್ರೇಷನ್ ಬ್ಲಾಗ್ನ ಹಾಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾಳೆ ಹಬ್ಬದ ವಿಡಿಯೋ ಹಾಕ್ತೀನಿ. ಅದು ಎರಡು ಪಾರ್ಟ್ ಮಾಡಿ ಹಾಕ್ತೀನಿ. ಬೆಳಗ್ಗೆದೊಂದಿರುತ್ತೆ, ಸಂಜೆ ಪೂಜೆದಿರುತ್ತೆ, ಆಮೇಲೆ ವಿಸರ್ಜನೆದು, ಈ ಥರ ಎರಡು ಭಾಗ ಮಾಡಿ ಹಾಕ್ತೀನಿ. ಅದು ಯಾವಾಗ ಎಡಿಟ್ ಮಾಡ್ಕೊತೀನೋ ಏನೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನನಗಂತೂ ಟೈಮೂ ಸಾಕಾಗ್ತಿಲ್ಲ. ಮತ್ತೇನು ಗೊತ್ತಾ, ನಂಗೆ ಯಾಕೋ ಎಡಿಟಿಂಗ್ ಮಾಡೋಕ್ಕೆ ಬೇಜಾರು ಥರ ಅನ್ನಿಸ್ತಾ ಇದೆ. ವೀಡಿಯೋ ಹೆಂಗೆಂಗೋ ಮಾಡ್ಕೊಂಡ್ಬಿಡ್ತೀನಿ, ಆ ಕುತ್ಕೊಂಡು ಎಡಿಟಿಂಗ್ ಮಾಡಬೇಕಲ್ವ. ನಾವು ಏನೋ ಅಂದ್ಕೊಂಡು ಮಾ ಮನ್ಸಲ್ಲಿ ಒಂದು ಅಂದ್ಕೊಂಡು ಮಾಡಿರ್ತೀವಿ, ಎಡಿಟಿಂಗ್ ಮಾಡಿದ್ರೆ ನಂಗೆ ಅದು ಆ ವಿಷಯ ಹೇಳಬೇಕು ಅನ್ಸಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಚಿನ್ನಿಗಾಗಿ ಕಾಯ್ತಾ ಇದ್ದೀವಿ. ನಾನು ಅಲ್ಲಿ ಒಂದು ದೋಸೆ ತಿಂದು ಬಂದಿದ್ದೆ. ಇಲ್ಲಿ ಬೆಳಗ್ಗೆ ತಾಲಿಪಟ್ಟಿತ್ತಲ್ಲ, ಅಮ್ಮ ಅದೇ ಅಂತ ಇದ್ರು. ನಾವು ಅಮ್ಮ ಅದೇ ಅಂತಿದ್ರು, ಚಿನ್ನಿ ಹತ್ರ ಅಂತ ಇದ್ರಂತೆ. ನಾನು ಇದನ್ನು ಕೆಸರು ಸೊಪ್ಪು ಪತ್ರೊಡೆ ತಗೋಬಾ ಅಲ್ಲಿ ಒಗ್ಗರಣೆ ಹಾಕ್ತೀನಿ ಅಂತ ಹೇಳ್ದಲ್ಲ, ಅದಕ್ಕೆ ಅಮ್ಮ ಅಂತಿದ್ರಂತೆ, ನೀವು ಹಬ್ಬಕ್ಕೆ ಇನ್ನೂ ಬರಬಾರ್ದಂತೆ, ನಾನು ಚಿನ್ನಿ ಎಲ್ಲ ಅಂತ ಹೇಳಿದ್ರಂತೆ. ಅಂದರೆ ನಾವು ಇಲ್ಲಿ ಮನೇಲಿ ಇರೋದೇ ಇಲ್ಲಲ್ಲ, ಅಲ್ಲಿ ಹಳೆ ಮನೇಲಿ ಇರ್ತೀವಲ್ಲ, ಅದಕ್ಕೇ ಅದಕ್ಕೆ ಶೋಭಾ ಆಂಟಿ ಅಂತ ಇದ್ರು. ನಾನು ಹಬ್ಬಕ್ಕಾಗೆ ಮ ಹುಡುಗರನ್ನೆಲ್ಲ ಕರ್ಸ್ಕೊಂಡಿದ್ದೀನಿ, ಅದಕ್ಕೆ ಇಲ್ಲಿ ನಮ್ಮ ಮನೇಲಿ ಇದ್ದಾರೆ ಅಂತ ಹೇಳ್ತೀನಿ ನಿಮ್ಮ ಅಮ್ಮಗೆ ಅಂತ ಹೇಳಿದ್ರು. ನಾವು ಹಬ್ಬ ಅಲ್ಲೆಲ್ಲರೂ ಇರ್ತೀವಲ್ವ, ಸ್ಮಿತನೂ ಸಂಜೆ ಬಂದ್ಲು, ಎಲ್ಲರೂ ಇರ್ತೀವಲ್ವ ಹುಡುಗರೆಲ್ಲರೂ, ಅದೊಂಥರ ಚೆನ್ನಾಗಿರುತ್ತೆ. ಇಲ್ಲಿ ಎಂಥದ್ದು ಗೂಬೆ ಥರ ಸುಮ್ಮನೆ ಕುತ್ಕೋಬೇಕು, ಯಾರೂ ಇರೋದಿಲ್ಲ. ಅಮ್ಮನೂ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ತಿರ್ತಾರೆ. ಹಾಗಾಗಿ ಹಾಗಾಗಿ ನಂಗೆ ಒಂಚೂರು ಅಲ್ಲಿ ಹಳೆ ಮನೆಗೆ ಎಲ್ಲರಿಗೂ ಅಷ್ಟೇ, ನಾವು ಮನೆಗೆ ಇಲ್ಲಿಗೆ ಬಂದರೆ ನಾವು ಇಲ್ಲಿರೋದಕ್ಕಿಂತ ಸ್ವಲ್ಪ ಅಲ್ಲಿರೋದೇ ಜಾಸ್ತಿ ಗಣಪತಿ ಹಬ್ಬದಲ್ಲೆಲ್ಲ ಹಾಗಾಗುತ್ತೆ. ಅದೇ ನಾಳೆ ಬೆಳಗ್ಗೆ ಎಷ್ಟೊತ್ತಿಗೆ ಹೊರಡೋದು ಏನು ಎತ್ತ ಅಂತ ಏನೂ ಗೊತ್ತಿಲ್ಲ. ಅಮ್ಮ ಹೆಂಗೆ ಹೋಗ್ತಾರೆ ಅಲ್ಲಿಗೆ, ಅದ್ರ ಮೇಲೆ ನನ್ನ ಕೆಲಸಗಳು ಡಿಪೆಂಡ್ ಆಗುತ್ತೆ. ಅಂದರೆ ನಮ್ಮ ಮನೇಲಿ ಏನು ಬೆಳಗ್ಗೆ ಬೇಗ ಗಣಪತಿ ಎಲ್ಲ ಪ್ರತಿಷ್ಠಾಪನೆ ಅದೆಲ್ಲ ಮಾಡೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಅಂದರೆ ಕೂರ್ಸೋದಕ್ಕೆ ನಾವು ಪ್ರತಿಷ್ಠಾಪನೆ ಮಾಡೋದು ಅಂತೀವಲ್ವ, ಹಾಗೆ ಹಂಗೆ ಅದಕ್ಕೆ ಅಲ್ಲಿ ನಮ್ಮದೆಲ್ಲ ಪೂಜೆ ಸ್ವಲ್ಪ ಲೇಟ್ ಆಗುತ್ತೆ, ಹನ್ನೊಂದುವರೆ ಹನ್ನೆರಡು ಗಂಟೆ ಆಗುತ್ತೆ. ಬರ್ತಾನಂತಾರೆ ಅವನಣ್ಣ ಅಷ್ಟೇ. ಇದು ಪ್ರಿಪ್ರೇಷನ್ ಬ್ಲಾಗ್ ಹೀಗಾಗಿದೆ. ನಾಳೆ ಬೇರೆ ಬ್ಲಾಗ್ ಬರುತ್ತೆ, ಅಲ್ಲಿ ತನಕ ಕಾಯ್ತಾ ಇರಿ. ಈಗ ಏನು ಹೇಳೋದು, ಗುಡ್ ನೈಟ್ ಹೇಳೋದು, ನಿಮಗೆ ಗುಡ್ ಮಾರ್ನಿಂಗ್ ಆಗಿರುತ್ತೆ. ನಾನೀಗ ಗುಡ್ ನೈಟ್ ಹೇಳಿ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ.